ನಮ್ದೊಂದು ತಾತ್ವಿಕ ಸಂವಿಧಾನಬದ್ಧವಾಗಿರ್ತಕ್ಕಂಥ ಒಂದು ತಾತ್ವಿಕ ನೆಲೆಯ ಒಂದು ಹೋರಾಟ ನಮ್ದು ಬಹುಜನ್ ಸಮಾಜ ಪಾರ್ಟಿ. ಮತ್ತೆ ಇಲ್ಲಿ ನಮ್ಮ ತತ್ವಕ್ಕೆ ನಮಗ ಅಪಚಾರ ಆಗ್ತಕ್ಕಂಥ ಸನ್ನಿವೇಶ ನಿರ್ಮಾಣ ಆಗಿದ್ರಿಂದ ನಾವು ಇವತ್ತು ಹೊರಗೆ ಹೋಗ್ಬೇಕಾಗಿದೆ. ನಮಗೆಲ್ಲ ಗೊತ್ತಿದ್ದಂಗೆ ರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಪ್ರಕಟ ಆಗಿರುವಂಗೆ ಕಾನ್ಶಿರಾಮ್ ಸಾಹೇಬರು ಸ್ವಂತ ತಮ್ಮ ತಂದೆ ತಾಯಿ ಕೂಡ ಸತ್ರು, ಅವರು ಮಣ್ಣಿಗೆ ಹೋಗದೇನೆ ನನ್ನ ಕುಟುಂಬ ಇಡೀ ಬಹುಜನ್ ಸಮಾಜದ ನನ್ನ ಕುಟುಂಬ ಅಂತ ಹೇಳಿರ್ತಕ್ಕಂಥ ಮಾನ್ಯವರ ಕಾನ್ಶಿರಾಮ್ಜಿ ಅವರು ನಮ್ಮೊಂದು ಒಂದ್ ಕಡೆ ಕಾಣಿಸ್ತಾರ. ಇವತ್ತು ಅಕ್ಕ ಮಾಯಾವತಿಯವರು ಇವತ್ತು ಮಾಡಿರ್ತಕ್ಕಂತಹದ್ದನ್ನ, ಇವತ್ತು ಆಗಿರ್ತಕ್ಕಂಥ ಘಟನಾವಳಿಗಳನ್ನ ತಾವೆಲ್ಲ ನೋಡ್ತಾ ಇದ್ದೀರಿ. ಸ್ವಂತ ತಮ್ಮನನ್ನ ರಾಷ್ಟ್ರೀಯ ಉಪಾಧ್ಯಕ್ಷನಾಗಿ ಮಾಡಿಕೊಂಡು ರಾಷ್ಟ್ರೀಯ ಸಂಯೋಜಕನನ್ನಾಗಿ ತನ್ನ ಸ್ವಂತ ಅಳಿಯನನ್ನ ರಾಷ್ಟ್ರೀಯ ಸಂಯೋಜಕ ಉತ್ತರಾಧಿಕಾರಿ ಅಂತ ಘೋಷಣೆ ಮಾಡುವಂಥದ್ದು, ದಕ್ಷಿಣ ಭಾರತಕ್ಕೆ ಉಸ್ತುವಾರಿಯನ್ನ ತಮ್ಮ ಅಳಿಯನನ್ನ ಬೀಗರನ್ನ ಉಸ್ತುವಾರಿ ಘೋಷಣೆ ಮಾಡ್ತಕ್ಕಂಥದ್ದು, ಇದೆಲ್ಲ ಕುಟುಂಬದ ಒಂದು ಸೀಮಿತವಾಗಿರ್ತಕ್ಕಂಥ ಪರಿಧಿಯನ್ನ ಕಟ್ಕೊಳ್ತಾ ಇರೋದ್ರಿಂದ ನಮಗೆಲ್ಲ ಆಘಾತ ಆಗ್ತಾ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ತತ್ವ, ಇವತ್ತು ಕಾನ್ಶಿರಾಮ್ಜಿ ಅವರ ಒಂದು ವೈರಾಗ್ಯದ ತತ್ವ ಇವತ್ತು ನಮಗಲ್ಲಿ ಕಾಣಿಸ್ತಾ ಇಲ್ಲ. ಪ್ರಜಾಪ್ರಭುತ್ವದಲ್ಲಿ ನಮ್ಮ ರೋದನವನ್ನು ನಾವು ಹೇಳಿಕ್ ಹೋದ್ರು ಕೂಡ ಇವತ್ತು ಇಲ್ಲಿ ಆಗಿರ್ತಕ್ಕಂಥದ್ದು, ಇವತ್ತು ಗಟರ್ ಬಳಿಯುವಂತಹದ್ದು, ಇವತ್ತು ರಸ್ತೆ ಗುಡಿಸ್ತಕ್ಕಂಥದ್ದು, ಚಪ್ಪಲಿ ಹೊಲಿತಕ್ಕಂಥ ಸಮಾಜ ಇವತ್ತು ಸಾಮಾಜಿಕ ನ್ಯಾಯ ಸಿಕ್ಕಿಲ್ಲ. ಅವರು ಕೂಡ ಜಡ್ಜ್ ಆಗ್ಬಾರ್ದ, ಅವರು ಕೂಡ ಇವತ್ತು ಈ ರಾಜ್ಯದಲ್ಲಿ ಏನು ಅಧಿಕಾರಿಗಳ ವರ್ಗ ಆಗಬಾರ್ದ, ಇವತ್ತು I A ಎಸ್ಗಳಾಗಬಾರ್ದ, ಕೆ ಎ ಎಸ್ಗಳಾಗಬಾರ್ದ. ಈ ವರ್ಗೀಕರಣ ಆಗೋದ್ರಿಂದ ಅಂತ ಸಮಾಜಕ್ಕೆ ನ್ಯಾಯ ಸಿಗ್ತದೆ ಅನ್ನುವಂಥ ಈ ತತ್ವ ಏನಿದೆ ಅದನ್ನ ನಾವು ಎತ್ತಿ ಹಿಡಬೇಕಾದಂಥದ್ದು ನಮ್ಮ ಆದ್ಯ ಕರ್ತವ್ಯ. ಆದ್ರೆ ಆ ನಿಟ್ಟಿನೊಳಗೆ ಒಂದು ಬಹುಜನ್ ಸಮಾಜ ಪಾರ್ಟಿ ಒಂದು ರಾಷ್ಟ್ರದೊಳಗೆ ಒಂದು ಏನು ಆಂದೋಲನ ಆಗಿರ್ತಕ್ಕಂಥ ಒಂದು ಚಳುವಳಿ ಆಗಿರ್ತಕ್ಕಂಥ ದೊಡ್ಡ ಪಕ್ಷದ ನಾಯಕರೇ ಇಂಥ ಒಂದು ಸೀಮಿತವಾಗಿರ್ತಕ್ಕಂಥ ತೀರ್ಮಾನ ತೆಗೆದುಕೊಂಡಿದ್ರಿಂದ ನಮಗೆಲ್ಲ ನೋವಾಗಿದೆ. ಅದಕ್ಕೆ ನಾವು ಇವತ್ತು ಬಹುಜನ್ ಸಮಾಜ ಪಾರ್ಟಿಯನ್ನ ನಾವು ತೊರೆಯುವಂಥ ತೀರ್ಮಾನವನ್ನು ತೆಗೆದುಕೊಂಡಿವಿ. ಈ ಒಂದು ಸಂದರ್ಭದೊಳಗೆ ಇವತ್ತಾಗಲೇ ತಮಗೆ ಗೊತ್ತಿದ್ದಂಗೆ ಈಗ ರಾಷ್ಟ್ರೀಯ ಪಕ್ಷ ಇವತ್ತಿದ್ದಂಥದ್ದು ಮತದಾನದ ಶೇಕಡಾವಾರುಗಳಲ್ಲಿ ಇಳಿಕೆ ಆಗಿ ಇವತ್ತು ಇಡೀ ದೇಶದಲ್ಲಿ ಎರಡು ಪ್ರತಿಶತ ಮತ ಒಂದು ನಿಂತಿದೆ. ಇದಕ್ಕೆ ಕಾರಣ ಏನಿರ್ಬೋದು? ಇವತ್ತು ನಾವೇನು ಈ ರಾಜ್ಯದಲ್ಲಿ ಕಳೆದ ಒಂದು ಸರ್ಕಾರದಲ್ಲಿ ಒಬ್ಬರು ಶಾಸಕರನ್ನು ಗೆದ್ದು ಮಂತ್ರಿ ಮಾಡಿರೋದು ಬಿಟ್ರೆ ಕೂಡ ಇದರಲ್ಲಿ ಪಾಲ್ಗೊಂಡು ಮಾಡ್ತಾ ಇರೋ ವಿಷಯಗಳು ಎಲ್ಲವೂ ಕೂಡ ರಾಷ್ಟ್ರೀಯ ನಾಯಕರಿಗೆ ಗೊತ್ತಿದ್ದರೂ ಕೂಡ ಅವರು ಇದ್ರ ವಿರುದ್ಧವಾಗಿ ತೀರ್ಮಾನ ತೆಗೆದುಕೊಂಡಿದ್ರಿಂದ ನಾವು ಸಮುದಾಯಕ್ಕೆ ವಿರುದ್ಧವಾಗಿ, ಸಮುದಾಯದ ಹಿತಕ್ಕೆ ವಿರುದ್ಧವಾಗಿ ನಾವು ಪಕ್ಷದಲ್ಲಿ ಮುಂದುವರಿಲಿಕ್ಕೆ ನಮಗಿವತ್ತು ಆ ಒಂದು ಸಂಕಟದ ಪರಿಸ್ಥಿತಿ, ಇವತ್ತು ದುಃಖದ ಪರಿಸ್ಥಿತಿ. ನಾವೊಂದು ಮಹಾತ್ಮ ಜ್ಯೋತಿರಾವ್ ಫುಲೆ, ಶಾಹು ಮಹಾರಾಜ, ನಾರಾಯಣ ಗುರು, ಆ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಕಾನ್ಶಿರಾಮ್ಜಿ ಅವರ ತತ್ವಗಳ ಮೇಲೆ, ತತ್ವ ಆದರ್ಶಗಳ ಮೇಲೆ ನಾವು ಪ್ರೇರಿತರಾಗಿ ಸ್ಫೂರ್ತಿಯನ್ನು ಹೊಂದಿ ನಾವು ಬಹುಜನ್ ಸಮಾಜ ಚಳವಳಿಯನ್ನು ನಾವು ಮುನ್ನಡೆಸ್ಕೊಂಡು ಬಂದಿದ್ವಿ. ಆದ್ರೆ ಇವತ್ತು ಬಹಳ ಸಂಕಟ ನೋವಿನಿಂದ ನಾವು ಬಹುಜನ್ ಸಮಾಜ ಪಾರ್ಟಿಯನ್ನು ಬಿಡ್ತಕ್ಕಂಥ ಸನ್ನಿವೇಶ ಇವತ್ತು ನಮಗೆ ನಿರ್ಮಾಣ ಆಗಿದೆ. ಅದಕ್ಕೆ ಕಾರಣವನ್ನು ನಾವು ಪತ್ರಿಕಾಗೋಷ್ಠಿ ಮುಖಾಂತರ ಹೇಳ್ಬೇಕಾಗಿದೆ. ಯಾಕಂದ್ರೆ ಈ ಜಿಲ್ಲೆಯ ಜನತೆಗೆ ಇದು ಗೊತ್ತಾಗ್ಬೇಕಾಗಿದೆ. ಇವತ್ತು ವೈ ಸಿ ಕಾಂಬ್ಳೆಯವರಾಗಿರ್ಬೋದು, ಗುರು ಮದಿನ್ಕರ್ ಆಗಿರ್ಬೋದು, ಇವತ್ತು ನಮ್ಮ ಭೀಮರಾವ್ ಕಾಳೋಗಳು, ಮಂಜು ಮಾದರ್ ಅವರು, ಇವರೆಲ್ಲ ಇವತ್ತು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಸಾಕಷ್ಟು ಬಹುಜನ್ ಸಮಾಜ ಪಾರ್ಟಿಯ ಅನುಯಾಯಿಗಳು, ಅಭಿಮಾನಿಗಳು ಇವತ್ತು ಇದ್ರ ಬಗ್ಗೆ ಒಂದು ಸ್ಪಷ್ಟನೆಯನ್ನು ನಾವು ಹೇಳ್ಬೇಕಾಗಿದೆ. ಯಾಕಂದ್ರೆ ಇವತ್ತು ಸಾಮಾಜಿಕ ನ್ಯಾಯದ ತತ್ವದ ಬಗ್ಗೆ, ಅಂಬೇಡ್ಕರ್ ತತ್ವದ ಬಗ್ಗೆ, ಅಂಬೇಡ್ಕರ್ ವಾದದ ಬಗ್ಗೆ ಮಾತಾಡೋರು.
ಎಲ್ಲರಿಗೂ ಸಲ ಸರಿ ಸರ್ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅನ್ನೋ ತತ್ವವನ್ನ ನಾವು ಒಪ್ಪದೇ ಹೋದ್ರೆ ನಾವು ಯಾವ ಸೀಮೆ ನಾಯಕರು ಅನ್ನುವಂಥ ಪ್ರಶ್ನೆ ಇವತ್ತು ನಮ್ಮ ಮುಂದೆ ಬರ್ತಾ ಇದೆ. ಆ ಕಾರಣದಿಂದ ನಾವು ನೋವಿನಿಂದ ಬಿ ಎಸ್ ಪಿಯನ್ನು ತೊರಿತಕ್ಕಂಥ ತೀರ್ಮಾನವನ್ನು ತಗೊಂಡ್ವಿ. ಅದಕ್ಕೆ ಮೊನ್ನೆ ಮೂವತ್ತೊಂದನೇ ತಾರೀಕಿಗೆ ತುರ್ತು ರಾಜ್ಯ ಸಮಿತಿ ಸಭೆಯನ್ನು ಮಾಡಿ ನಮ್ಮ ನಾಯಕರು ಮಾರಸಂದ್ರ ಮುನಿಯಪ್ಪ ಅವರು ರಾಜ್ಯಾಧ್ಯಕ್ಷರು ಮತ್ತು ರಾಜ್ಯ ಉಸ್ತುವಾರಿಗಳಾಗಿರ್ತಕ್ಕಂಥ ಮೊನ್ನೆ ಎಂ ಗೋಪಿನಾಥ್ ಸಾಹೇಬರು ಮತ್ತು ಅದೇ ರೀತಿ ಆರ್ ಮುನಿಯಪ್ಪ ಸಾಹೇಬರು ಇವರೆಲ್ಲರೂ ಕೂಡ ಸಾಮಾಜಿಕ ನ್ಯಾಯ ತತ್ವಕ್ಕೆ ನಾವು ದ್ರೋಹ ಬಗೆದಿಲ್ಲಿ ಇರ್ಲಿಕ್ಕೆ ಆಗುದಿಲ್ಲ ಅನ್ನುವಂಥ ತೀರ್ಮಾನವನ್ನು ತೆಗೆದುಕೊಂಡು ಬೆಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ಅವರು ಕೂಡ ಪತ್ರಿಕಾಗೋಷ್ಠಿಯನ್ನು ಮಾಡಿ ಮೂವತ್ತೊಂದನೇ ತಾರೀಕಿಗೆ ಪಕ್ಷವನ್ನು ತೊರಿತಕ್ಕಂಥ ನಿರ್ಧಾರವನ್ನು ಪ್ರಕಟ ಮಾಡಿದರು. ಸೊ ಅದೇ ರೀತಿ ಇವತ್ತು ನಾವು ಕೂಡ ಇವತ್ತು ನಮ್ಮ ಜಿಲ್ಲೆಯ ಎಲ್ಲ ಬಹುತೇಕ ಬಹುಜನ್ ಸಮಾಜ ಪಾರ್ಟಿ ನಾಯಕರು ಬಹುತೇಕ ಬಹುಜನ್ ಸಮಾಜ ಪಾರ್ಟಿ ನಾಯಕರು ಇವತ್ತು ನಾವು ಒಳ ಮೀಸಲಾತಿ ಪರ ಇದ್ದೀವಿ. ಒಳ ಮೀಸಲಾತಿನೇ ಜಾರಿ ಆಗಲಿಲ್ಲ ಅಂದ್ರೆ ನಾವು ಹೋರಾಟ ಮಾಡೋದು ಏನಿದೆ, ಏನ್ ನಮ್ಗೆ ಅಧಿಕಾರ ಇಲ್ಲ ಅಭಿಪ್ರಾಯ ಇದೆ, ಅದನ್ನು ಕೂಡ ಅವ್ರು ವಿರೋಧ ಮಾಡಿದ್ರೆ ಸರಿ ಇದೆ ಅಂತ ಹೇಳಿದ್ವಿ. ಆದ್ರೆ ಒಳ ಮೀಸಲಾತಿನೇ ಬೇಡ ಅಂತ ಹೇಳ್ತಕ್ಕಂಥ ಅಕ್ಕ ಮಾಯಾವತಿ ಅವರ ತೀರ್ಮಾನ ಸರಿ ಇಲ್ಲ ಅನ್ನುವಂಥ ತೀರ್ಮಾನಕ್ಕೆ ನಾವು ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಬಹುಜನ್ ಸಮಾಜ ಪಾರ್ಟಿಯ ನಾಯಕರು ಬಹುತೇಕ ನಾಯಕರು ಆ ತೀರ್ಮಾನ ಅದ್ರ ಬಂದಿದ್ರ ಪರಿಣಾಮವಾಗಿ ಏನಾಯ್ತು ಅಂತಂದ್ರೆ ಅಕ್ಕ ಮಾಯಾವತಿ ಅವರ ಈ ಒಂದು ರಾಷ್ಟ್ರಮಟ್ಟದ ಒಂದು ಪತ್ರಿಕಾಗೋಷ್ಠಿಯ ನಂತರ ಒಂದು ಗೊಂದಲ ಸೃಷ್ಟಿ ಆಯ್ತು. ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಮೂವತ್ತು ವರ್ಷಗಳಿಂದ ನಡೆದಿರ್ತಕ್ಕಂಥ ಒಳ ಮೀಸಲಾತಿ ಬೇಕು ಅನ್ನುವಂಥ ಕೂಗು, ಆ ಒಂದು ಹೋರಾಟ ಸುಮಾರು ಇಪ್ಪತ್ತು ವರ್ಷಗಳಿಂದ ಅದು ಬಹಿರಂಗ ಹೋರಾಟಗಳ ಮುಖಾಂತರ ಅದು ಇಲ್ಲಿ ಹುನಗುಂದದ ಉಪಚುನಾವಣೆಯ ನಂತರ ಹೊರಹೊಮ್ಮತದೆ. ಸುಮಾರು ಎಸ್ ಎಂ ಕೃಷ್ಣ ಅವರ ಸರ್ಕಾರದ ಸಂದರ್ಭದಲ್ಲಿ ಏನು ಹುನಗುಂದದ ಮಾಜಿ ಶಾಸಕರು ಇವರು ಮಾಜಿ ಮಂತ್ರಿಗಳಾಗಿರ್ತಕ್ಕಂಥ ಕಾಶಪ್ಪನವರು ತೀರ್ಕೊಂಡ ನಂತರ ಅಲ್ಲಿ ಉಪಚುನಾವಣೆಯಲ್ಲಿ ಇದು ಬಹಿರಂಗ ಒಂದು ರೂಪ ಪಡೀತು. ಅಲ್ಲಿವರೆಗೆ ಬರೀ ಚಿಂತನಗೋಷ್ಠಿ, ವಿಚಾರ ವಿನಿಮಯ, ಬರೀ ಇದರಲ್ಲಿ ಹತ್ತು ವರ್ಷ ಕಳೆದಿರೋಂಥದ್ದು ಇಪ್ಪತ್ತು ವರ್ಷ ಅಲ್ಲಿಂದ ಇಲ್ಲಿವರೆಗೆ ಒಂದು ಬಹಿರಂಗ ಹೋರಾಟದ ನಂತರ ರಾಜ್ಯದ ಬದಲಾಗಿರ್ತಕ್ಕಂಥ ಮೂರು ರಾಜ್ಯ ಸರ್ಕಾರಗಳು ಏನಂದ್ರೆ ಸದಾನಂದ ಗೌಡರ ಸರ್ಕಾರದಲ್ಲಿ ಸದಾಶಿವ ಆಯೋಗದ ರಿಪೋರ್ಟ್ ಬಂದಿತ್ತು, ಅದನ್ನ ಅವರು ಅನುಮೋದನೆ ಮಾಡಲಿಲ್ಲ. ನಂತರ ಸಿದ್ದರಾಮಯ್ಯನವರ ಹಿಂದಿನ ಸರ್ಕಾರ ಕೂಡ ಐದು ವರ್ಷ ಕೂಡ ಅದನ್ನ ಮುಟ್ಲಿಲ್ಲ ಅವರು. ಆ ನಂತರದಲ್ಲಿ ಕೊನೆಗೆ ಕಳೆದ ಸರ್ಕಾರ ಬಿಜೆಪಿಯ ಸರ್ಕಾರದವರು, ಅದರಲ್ಲಿ ಬೊಮ್ಮಾಯಿಯವರ ಸರ್ಕಾರ ಅದ್ರ ಬಗ್ಗೆ ನಾಗಮೋಹನ್ ದಾಸದ ವರದಿಗೆ ಅನ್ವಯ ಮಾಡಿ ಅವರು ನಮ್ಮನ್ನ ಹದಿನೈದರಿಂದ ಹದಿನೇಳು ಪ್ರತಿಶತಕ್ಕೆ ಅದನ್ನ ಅಪ್ಲೈ ಮಾಡಿ ಅವರು ಕೇಂದ್ರಕ್ಕೆ ಶಿಫಾರಸು ಮಾಡಿರ್ತಕ್ಕಂಥದ್ದನ್ನು ತಾವು ಕಳೆದ ಸರ್ಕಾರದಲ್ಲಿ ತಾವು ಕಂಡಿದ್ವಿ. ಸೊ ಇಷ್ಟೆಲ್ಲ ಕರ್ನಾಟಕದಲ್ಲಿ ನಡೀತಾ ಇದ್ರು ಈ ವಿಷಯಗಳನ್ನ ನಮ್ಮ ರಾಷ್ಟ್ರೀಯ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಅಕ್ಕ ಮಾಯಾವತಿಗೆ ಮುಟ್ಟಿಸ್ತಕ್ಕಂಥ ಕೆಲಸವನ್ನ ನಮ್ಮ ರಾಜ್ಯ ಸಮಿತಿಯವರು ನಮ್ಮ ರಾಷ್ಟ್ರೀಯ ಉಸ್ತುವಾರಿ ನಾಯಕರಾಗಿರ್ತಕ್ಕಂಥ ಮಾನ್ಯ ಡಾಕ್ಟರ್ ಅಶೋಕ್ ಕುಮಾರ್ ಸಿದ್ಧಾರ್ಥ ಅವರಿಗೆ ಹೇಳ್ತಾ ಬಂದಿದ್ದಾರೆ, ಆ ವಿಚಾರಗಳನ್ನ ಮುಟ್ಟಿಸ್ತಾ ಬಂದಿದ್ದಾರೆ. ಮತ್ತು ಬಿ ಎಸ್ ಪಿ ಕೂಡ ಬಹಿರಂಗವಾಗಿ ಅನೇಕ ಜೆಂಡಾ ಹಿಡ್ಕೊಂಡು ಈ ಹೋರಾಟವನ್ನು ಬೆಂಬಲಿಸ್ಕೊಂಡು ಬಂದಿದ್ವಿ, ಒಳ ಮೀಸಲಾತಿ ವರ್ಗೀಕರಣ. ಇಷ್ಟು ಇದ್ದಾಗ್ಯೂ ಕೂಡ ಅಕ್ಕ ಮಾಯಾವತಿಯವರಲ್ಲಾಗಿರ್ತಕ್ಕಂಥ ಏನು ಈ ಉತ್ತರ ಭಾರತದಲ್ಲಿ ಇರ್ತಕ್ಕಂಥ ಅಕ್ಕ ಮಾಯಾವತಿಯವರು ತೆಗೆದುಕೊಂಡಿರ್ತಕ್ಕಂಥ ಕಾನ್ಸ್ಟಿಟ್ಯೂಷನಲ್ ಬೆಂಚ್ ಅದು ಕೊಟ್ಟಿರ್ತಕ್ಕಂಥ ತೀರ್ಮಾನ ಸಂವಿಧಾನ ಪೀಠದ ತೀರ್ಮಾನ, ಸಂವಿಧಾನದ ತೀರ್ಮಾನವೇ. ಹಂಗಾಗಿ ಅದನ್ನು ವಿರೋಧ ಮಾಡ್ತಕ್ಕಂಥದ್ದು ಸರಿ ಇಲ್ಲ ಅನ್ನುವಂಥ ತೀರ್ಮಾನಕ್ಕೆ ನಾವೆಲ್ಲ ಬಂದು ಇವತ್ತು ಸುಮಾರು ವರ್ಷಗಳಿಂದ ತಮಗೆಲ್ಲ ಗೊತ್ತಿದ್ದಂಗೆ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ನಾ ಬಹುಜನ ಸಮಾಜ ಚಳವಳಿಗೆ ನಾನು ಇಲ್ಲಿ ಬಾಗಲಕೋಟೆ ಜಿಲ್ಲೆಯಲ್ಲಿ ನಾನು ಕಾಲೇಜು ವಿದ್ಯಾರ್ಥಿಯಾಗಿದ್ದಾಗ ಪ್ರವೇಶ ಮಾಡಿದೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಬದಾಮಿ ವಿಧಾನಸಭಾ ಮತಕ್ಷೇತ್ರದ ಅಧ್ಯಕ್ಷನಾಗಿ ಬಹುಜನ್ ಸಮಾಜ ಪಾರ್ಟಿಯಲ್ಲಿ ತೊಂಬತ್ತೆಂಟರಿಂದ ಇವತ್ತಿಗೆ ಇಪ್ಪತ್ತಾರು ಇಪ್ಪತ್ತೇಳು ವರ್ಷಗಳಿಂದ ಸತತವಾಗಿ ಬಹುಜನ್ ಸಮಾಜ ಪಾರ್ಟಿಯಲ್ಲಿ ಗುರುತಿಸಿಕೊಂಡು ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭೆಯಲ್ಲಿ ಕೂಡ ನಾನು ಸುಮಾರು ಏಳುವರೆ ಸಾವಿರ ಮತಗಳನ್ನು ತೆಗೆದುಕೊಂಡು ಲೋಕಸಭೆ ಚುನಾವಣೆ ಕೂಡ ನಾನು ಸ್ಪರ್ಧೆ ಮಾಡಿದ್ದೀನಿ. ಈ ಜಿಲ್ಲೆ ಒಳಗಡೆ ಇವತ್ತು ಎಸ್ ಸಿ ಎಸ್ ಟಿ ಆಗಿರ್ಬೋದು, ರೈತರದಾಗಿರ್ಬೋದು, ಹಿಂದುಳಿದವರಾಗಿರ್ಬೋದು, ಅಲ್ಪಸಂಖ್ಯಾತರಾಗಿರ್ಬೋದು, ಈ ಎಲ್ಲ ಸಮುದಾಯಗಳ ಏಳಿಗೆಗಾಗಿ ಏನು ಹೋರಾಟಗಳು ನಡೆದಿದ್ದಾವ, ಸಾಕಷ್ಟು ಕಾರ್ಯಕ್ರಮಗಳು ನಡೆದಿದ್ದಾವ, ಸಾಕಷ್ಟು ಮುಖ್ಯಮಂತ್ರಿಗಳ ಮುಂದೆ ನಡೆದಿರೋ ಆಗಿರ್ಬೋದು, ಸರ್ಕಾರದ ಮುಂದೆ ಅಹವಾಲುಗಳನ್ನು ಮಂಡಿಸ್ತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ದೀವಿ. ಇವತ್ತು ತಮಗೆ ಗೊತ್ತಿದ್ದಂಗೆ ಹಿಂದಿನ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಐದು ಜನರ ನಿಯೋಗವನ್ನ ಒಳ ಮೀಸಲಾತಿ ವರ್ಗೀಕರಣಕ್ಕಾಗಿ ಕರೆದಿದ್ರು. ಅದರಲ್ಲಿ ನಾನು ಕೂಡ ಒಬ್ಬ. ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಆಂಜನೇಯವರು ಸಮಾಜ ಕಲ್ಯಾಣ ಸಚಿವರಾಗಿದ್ದಾಗ ಆ ಮಾತುಕತೆಯಲ್ಲಿ ಕರೆದಂತ ಸಂದರ್ಭದಲ್ಲಿ ಮುಂಚೂಣಿಯಲ್ಲಿರ್ತಕ್ಕಂಥವ್ನು ನಾನು. ಮತ್ತು ಕಳೆದ ಸರ್ಕಾರದಲ್ಲಿ ಕೋಟಾ ಶ್ರೀನಿವಾಸ ಪೂಜಾರಿ ಅವರು ಫ್ರೀಡಂ ಪಾರ್ಕಿಗೆ ಬಂದು ನಮ್ಮ ಅಹವಾಲನ್ನು ತೆಗೆದುಕೊಳ್ತಕ್ಕಂಥ ಸಂದರ್ಭದಲ್ಲಿ ಅವ್ರ ಪಕ್ಕದಲ್ಲಿನೇ ನಾವು ಕುಳಿತುಕೊಂಡು ಆ ನಮ್ಮ ಸಮುದಾಯದ ಕೂಗನ್ನ ಇವತ್ತು ಆಗಿರ್ತಕ್ಕಂಥ ತಾರತಮ್ಯಗಳನ್ನು ಸರಿಪಡಿಸಲಿಕ್ಕೆ ಏನು ವರ್ಗೀಕರಣ ಮಾಡ್ತಾ ಇದ್ದೀರಿ, ಅದು ಕಾನೂನಿನ ಏನು ಸಂವಿಧಾನಕ್ಕೆ ಬದ್ಧವಾಗಿರ್ತಕ್ಕಂಥ ತೀರ್ಮಾನ ಅನ್ನುವಂಥದ್ದನ್ನು ಹೇಳಿ ನಾವು ಸರ್ಕಾರದ ಮೇಲೆ ಒತ್ತಡ ಹಾಕುವಂತ ಬಂದಿದ್ವಿ, ಹೋರಾಟಗಳನ್ನು ಮಾಡ್ಕೊಂಡು ಬಂದಿದ್ವಿ.